ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ತಾಲೂಕಿನ ಗುಡುವನಹಳ್ಳಿಯಲ್ಲಿ ಜಮೀನಿನ ವಿಚಾರಕ್ಕೆ ಎರಡು ಗುಂಪುಗಳ ನಡುವೆ ಪರಸ್ಪರ ಘರ್ಷಣೆ ನಡೆದಿದೆ. ಉಳುಮೆ ವಿಚಾರಕ್ಕೆ ಲಕ್ಷ್ಮಮ್ಮ ಮತ್ತು ಅಪ್ಪಣ್ಣಯ್ಯ ನಡುವೆ ಗುದ್ದಾಟ ನಡೆದಿದೆ. ಈ ವೇಳೆ ಲಕ್ಷ್ಮಮ್ಮನ ಮೇಲೆ ತಿಲಕ್ ಎಂಬುವನಿಂದ ಹಲ್ಲೆ ಆರೋಪ ಕೇಳಿ ಬಂದಿದ್ದು, ಪೊಲೀಸರು ಮಹಿಳೆಯ ದೂರು ದಾಖಲಿಸಿಕೊಂಡಿಲ್ಲ. ಇದೇ ಕಾರಣಕ್ಕೆ ಪೊಲೀಸರ ನಡೆಯನ್ನ ಖಂಡಿಸಿ ಮಹಿಳೆ ಸೇರಿ ಆಕೆಯ ಕುಟುಂಬಸ್ಥರು ಪೊಲೀಸ್ ಠಾಣೆ ಮುಂದೆ ಮಧ್ಯರಾತ್ರಿ ಧರಣಿ ನಡೆಸಿದ್ದಾರೆ. ಹಿರಿಯ ಪೊಲೀಸ್ ಅಧಿಕಾರಿಗಳು ಸ್ಥಳಕ್ಕಾಗಮಿಸಿ ನ್ಯಾಯ ಕೊಡಿಸುವಂತೆ ಲಕ್ಷ್ಮಮ್ಮನ ಕುಟುಂಬಸ್ಥರು ಒತ್ತಾಯ ಮಾಡಿದ್ದಾರೆ. ಸದ್ಯ ಎರಡು ಕುಟುಂಬಗಳ ಜಗಳ ಈಗ ತಿರುವು ಪಡೆದಿದ್ದು, ದೇವನಹಳ್ಳಿಯ ವಿಜಯಪುರ ಪೊಲೀಸ್ ಠಾಣೆಯ ಸಿಬ್ಬಂದಿಯ ಮೇಲೂ ದೂರು ಕೇಳಿ ಬರ್ತಾ ಇದೆ.
ನಾನು ಕೇಳ್ಕೊಂಡಿದ್ದೀನಿ
ಹೊಡೀರಿ ಸರ್, ಆಯ್ತು.
ಹೊಡಿ ಹೊಡಿ, ನಾವು ಹೋಗಲ್ಲ ಬಿಡಿ ಸರ್.
ಅವ್ರನ್ನ, ನಾನು ಉಸಿರಾಡಕ್ಕಾಗಲ್ಲ.
ನಮ್ಗೆ ಅದೇ FIR book ಮಾಡಿ ನ್ಯಾಯ ಕೊಡ್ಸಿ ಸರ್.
ಇಲ್ಲ, FIR ಆಗಿಲ್ಲ, ನಮಗೆ
ಹೇಳ್ರಿ,
ನಮ್ಮನ್ನೇ
ಎಂಗೇಜ್ಮೆಂಟ್ ಕೊಟ್ಬಿಡಿ
ಕೊಡಿ.
ಒಳಗಾಕಿ ಸರ್ ಪರವಾಗಿಲ್ಲ.
ಈ ಕಡಿಮೆ, ನೀವು ಕಡಿಮೆ ಜಾತಿ, ಹಾ, ನೀವು ಕಡಿಮೆ ಜಾತಿ ನಿಮ್ ಕೇಸ್ ತಗೊಳ್ಳೋಣ, ಅಡ್ಜಸ್ಟ್ಮೆಂಟ್ ಕೊಡಿ ಸರ್.
ಅಷ್ಟೇ. ಇಲ್ಲ, ನಮ್ಮ ಒಳಗೆ ಹಾಕಿ
ನಾವು ಹೋಗ್ತೀವಿ,
ನಾನು ಎಷ್ಟು ಬೇಜಾರ್ಕೊಂಡಿದ್ದೀನಿ ಸ್ವಾಮಿ. 3 ಗಂಟೆಯಿಂದ ನಮ್ಗೇನು ನ್ಯಾಯ ಇಲ್ದಿದ್ರೆ ಹೆಂಗೆ ಸ್ವಾಮಿ ನಾವು ಬದುಕ್ಬೇಕಾ?
ಆಗ್ತೀನಿ ಆಗ್ತೀನಿ ಅಂತ ಹೇಳಿ ಮಾಡಿಲ್ಲ, ಮಾಡಲ್ಲ ಹೋಗಂದ್ರೆ ಆಗ್ಲೇ ಹೋಗ್ತಿದ್ವಲ್ಲ ಸಾಯಂಕಾಲ.
ಹೋಗ್ಬಿಡ್ತೀವಲ್ಲ.
ನಾವು ಕೊಟ್ಟಿದ್ದೀನಿ ಕೊಟ್ಟಿದ್ದೀನಿ ಅಂತ ಯಾವ ಮಾಯಲ್ಲಿ ಹೇಳೋದು?
ಹೋಗ್ತಾ ಇದ್ರಲ್ಲ ನಾವು.
ಹಾ,
ನಿಮ್
ನಾವು
ನಾವು ಕಡಿಮೆ ಜಾತಿಗಳಲ್ಲ, ಏನ್ ಮಾಡೋಣ? ಜನರಲ್ ಇರೋಪ್ಪ ಅವರು ಕಡಿಮೆ ಜಾತಿಗಳಿಲ್ಲ, ಪಾಪ ಅವ್ರೇನ್ ಮಾಡ್ತಾರೆ ಪೊಲೀಸವರು?
4 ಸಲ ಕಂಪ್ಲೇಂಟ್ ಕೊಟ್ಟಿರೋದು ಇವಾಗ.
ಹಾ,
ಲಾಸ್ಟ್ ಒದಗಿ ತಿನ್ಬಿಟ್ಟು ಬಂದಿರೋರು ಇಲ್ಲಿಗೆ. ಒಂದ್ ಮರ್ಯಾದೆ ಬೇಡ ಹೋಗ್ಲಿ. ದೊಡ್ಡ SC ST ರಕ್ಷಣೆ ಕೊಡ್ತೀರಿ ಅಂತ ಹೇಳ್ತಾರೆ ಇವರು. ಸ್ಟೇಜ್ ಮೇಲೆ ಬಂದ್ರೆ
ಒಡವೆ ಎಲ್ಲಿಗೆ ಬರ್ಬೇಕು? ಸ್ಟೇಷನ್ಗೆ ಬರ್ಬೇಕು. ಸ್ಟೇಷನ್ ಎಲ್ಲೂ ನ್ಯಾಯ ಸಿಗ್ತಾ ಇಲ್ಲ.
ಸಾಹೇಬ್ರ ಕೆಲಸ ದೊಡ್ಡ ಕೇಸ ಇದು, ದೊಡ್ಡ ಕೇಸು ಅಂತ ಹೇಳ್ತಾ ಇದ್ದಾರೆ.
ಓ, ದೊಡ್ಡ ಕೇಸ ಅಲ್ಲಿ ಕೂರ್ಸಿ ಮಾತಾಡ್ಬೇಕಿನ್ನ, ರಾಜಿ ಮಾಡ್ಬೇಕಿಲ್ಲಿ.
ಇಲ್ಲ, ನಮ್ಗ ನಾವು ನಮ್ಮ ಕೈಗಾಲತ್ತ ಎನರ್ಜಿಮೆಂಟ್ ಕೊಡ್ಲಿ ಅವರು, ನಾವು ಮುಂದಕ್ಕೆ ಹೋಗ್ತೀರಿ.
ಕೊಡ್ಲಿ.
ಆಗಲ್ಲ ಅಂತ ಎಂಡಾರ್ಸ್ಮೆಂಟ್ ಕೊಡ್ಲಿ.
ನಾವು ಕಡಿಮೆ ಜಾತಿ ಕೇಸ್ ತಗೊಂಡು ಕೊಡ್ಲಿ ಎಂಡೋರ್ಸ್ಮೆಂಟು, ಪರವಾಗಿಲ್ಲ, ಸರ್ಕಾರ ಐತೆ, ನೋಡ್ತೀವಿ ಅಲ್ಲಿ.
ನಮ್ ಜಮೀನ್ ಹತ್ರ ಬಂದು ನಮ್ಮನೆ ಹೊಡೆದು ನಮ್ಗೆ ರಕ್ಷಣೆ ಇಲ್ಲ ಇಲ್ಲಿ.
ಇದು ಪ್ರೂವ್ ಆಗ್ಬಿಡಿ ಗೌರ್ಮೆಂಟ್ ಕಡಿಮೆ ಜಾತಿ ಸರ್ಕಾರ ಇದು ಕಾನೂನು ಇಲ್ಲ ಅಂತ. ಅಂಬೇಡ್ಕರ್ ಬರ್ದವ್ರೆ ಇವ್ರು ಇಲ್ಲಿ ಮೋಸ್ಟ್ಲಿ ಸ್ಟೇಷನ್ ಅದು ಬಿಟ್ಟಿಲ್ಲ ಬಿಡು. ಅಂಬೇಡ್ಕರ್ ಬರ್ದಿರೋದು ನ್ಯಾಯ ಓನ್ಲಿ ಜನರಲ್ಗೆ ಅಂತ ಮೋಸ್ಟ್ಲಿ ಗೊತ್ತಿರುತ್ತೇನೋ. ಅದೇ ನೋಡಿ ಹಿಂಗ್ ಹೋದ್ರು ಅವರು.
3 ಗಂಟೆಯಿಂದ ಕೇಳ್ತಾ ಇದ್ದೀನಿ, ಹೊಡೆದಿರೋದು ನಮ್ಗೆ ನ್ಯಾಯ ಕೊಡಿ ನ್ಯಾಯ ಕೊಡಿ ಅಂತ ಹೇಳ್ಬಿಟ್ಟು 3 ಗಂಟೆಯಿಂದ ಕಾಯ್ತಾ ಇದ್ದೀನಿ.
ಹೋರ್ ಕೊಡ್ಲಿ. ಈಗ ಅಲ್ಲಿ ಹೋಗಿ ಮತ್ತೆ ಅಲ್ಲಿ ದೊಣ್ಣೆ ಎತ್ಕೊಂಡು ಹೋದ್ರು ಗುರುಲೆ, ಮತ್ತೆ ಅಲ್ಲಿ ದೊಣ್ಣೆ ಎತ್ಕೊಂಡು ಕಾಯ್ಕೊಂಡವ್ರೆ ಹೊಡೆಯಕ್ಕೆ.
ನೋವುಗಳ ಕಾಲ ಯಾರು ನಮ್ ನ್ಯಾಯ ಕೊಡಿಲ್ಲ. ಏನ್ ಇಲ್ಲಿ ಸ್ಟೇಷನ್ ಇರೋದ?
ಹಾ,
ಬಿಡ್ತೀನಿ, ನೀನ್ ಇಲ್ಲೇ ಉಂಡ್ ಬಿಡ್ತೀನಿ ಅಂತ ಹೇಳ್ತಾನಲ್ಲ, ಒಳದಿಂದ ಕಳ್ಸೋನಲ್ಲ. ನನ್ ಆಸ್ಪತ್ರೆಗೆ ಹೋಗ್ಬೇಕು ಸ್ವಾಮಿ, ನನ್ ನ್ಯಾಯ ಕೊಡಿ ಸ್ವಾಮಿ ಅಂತ ಕೇಳ್ಕೊಂಡಿದ್ದೀನಿ ಕಾಲಲ್ಲಿ ಹಿಡ್ಕೊಂಡು 3 ಗಂಟೆಗ.
ನೀನ್ ಹೇಳಿ ಕೇಳಿ.
ನಮ್ಗೇನ್ ರಕ್ಷಣೆ ಬೇಡ.
ಒತ್ತು ಒತ್ತು ಸಾಯ್ಸವ್ರಲ್ಲ, ನನ್ ಬದುಕ್ಬೇಕಾ ಸಾಯ್ಬೇಕಾ? ಇಲ್ಲ ಸಾಯ್ಬಿಡ್ತೇನೆ. ಹೆಸರು ತಗೊಬಿಡ್ಲಿ ಬಿಡು, ಹೆಸರೇನು ತಗೊಬಿಡ್ಲಿ ನಂದು. ನನ್ ಜಮೀನಿಗೆ ನಾನು ಆಗಿ ಹೋರಾಡಿದ್ದಕ್ಕ ನನ್ಗೆ ಈ ಶಿಕ್ಷೆನ ಕೊಡೋದು? ಬೇರೆ ಜಮೀನ್ಗೆ ಹೋಗಿಲ್ಲಲ್ಲ ನಾನು, ನನ್ ಜಮೀನ್ ನಾನು ಹೋಗಿದ್ದೀನಿ. ರೆಕಾರ್ಡ್ ಆಗಿ ಪಾಣಿಯಾಗಿ ನನ್ನ ಹೆಸರು ಪಾಣಿ ಕುತ್ಕೊಂಡು ಕೂಡ ನನ್ಗೆ ರಕ್ಷಣೆ ಇಲ್ಲ ಅಂದ್ರೆ ಒಂದ್ ಸ್ಟೇಷನ್ನಾಗ
ನೀನು
ಸರ್ ಕಳಿಸ್ತೀವಿ ಸರ್. ಇದು ನನ್ ಟ್ವಿಟ್ಟರ್ಗೆ ಹಾಕಿ, ನಾಳೆ ನನ್ ಟ್ವಿಟ್ಟರ್ಗೆ ಹಾಕಿ, ನನಗೆ ಮಿನಿಸ್ಟರ್ ಟ್ಯಾಗ್ ಮಾಡ್ಲಿಲ್ಲ ಅಂದ್ರೆ ಕೇಳಿ
ಹಾ ನೀನು ಜನರಲ್ ಎಲ್ಲ ಮಾಡ್ತಿದ್ದೀನ, ಇದು ಇಶ್ಯೂ ಬಿಡಲ್ಲ ಇದು ಹೆಂಗ್ ಎಲ್ಲಿ
ನಾನು ಹೆಂಗ್ ಸಾಯ್ಬೇಕು?
ಹೇಳಿ ನಿಮ್ ಸಾಹೇಬರಿಗೆ.
ಎಲ್ಲಿ ಬರ್ಬೇಕು ನಾವು ಮಾಡಿ ನೋಡ್ತೀವಿ ಇದನ್ನ.
3 ಗಂಟೆಯಿಂದ ಸಾಯ್ತಾ ಇದ್ದೀನಿ
ನಾಳೆ ಟ್ವಿಟ್ಟರ್ಗೆ ಹಾಕಿ, ನಾನು ಟ್ಯಾಗ್ ಮಾಡ್ಲಿಲ್ಲ ಅಂದ್ರೆ ಕೇಳಿ ನಿಮ್ ಸಾಹೇಬ್ರನ್ನ.
ಅಲ್ಲ, 3 ಗಂಟೆಯಿಂದ ಸಾಯ್ತಾ ಇದ್ದೀನಿ.
ಇದನ್ನ ಎಲ್ಲೆಲ್ಲಿ ಮಾಡ್ಬೇಕು ಸರ್?
ಗೊತ್ತು ನಮ್ಗೆ ಏನ್
ಊಟ ನೀರ್
ನಾನೊಬ್ಬ
ಮಾಡ್ಬೇಕಂತ.
ಇಲ್ದಿರ
ಸೆಂಟ್ರಲ್ ಗೌರ್ಮೆಂಟ್ ಎಂಪ್ಲಾಯಿ, ನನ್ನ ಡಿಪಾರ್ಟ್ಮೆಂಟ್ ಎಲ್ಲಿ ಹೋಗ್ಬೇಕು ನಾನು ಅಲ್ಲಿ ಹೋಗ್ತೀನಿ.
ಅಲ್ಲ, ಊಟ ನೀರಿಲ್ದಿರ 3 ಗಂಟೆಯಿಂದ ಸಾಯ್ತಾ ಇದ್ದೀನಿ ಈ ಬಾಗ್ಲ ಕುತ್ಕೊಂಡು.
ಮಾಡ್ತೀನಿ ಮಾಡ್ತೀನಿ ಅಂತ ಹೇಳಿ ಸರ್.
ಸಾಯ್ಬೇಕಲ್ಲ.
ಎಲ್ಲ ಹೋಗ್ತೀನಿ, ನನ್ಗೆ ಗೊತ್ತು
ಫಸ್ಟ್ ಈಜಿಪುರ ಸ್ಟೇಷನ್ ಏಮಾಯ್ತು
ನಾನು ಈಗಲೇ ಹೇಳ್ತಾ ಇದ್ದೀನಿ ಸರ್, ನಾಳೆ ಈ ವಿಡಿಯೋ ಟ್ಯಾಗ್ ಮಾಡಿ, ನಾನು ಟ್ಯಾಗ್ ಮಾಡ್ಲಿಲ್ಲ ಅಂದ್ರೆ ಕೇಳಿ
ಸರ್. ಒಬ್ಬ ಎಜುಕೇಟ್ ಏನ್
ಯಾರ
ನಿಮ್ಗೆ.
ಮಾಡ್ಬೇಕು ನಾವು ಮಾಡಿ ತೋರಿಸ್ತೀನಿ ಸರ್.
ಆಸ್ತಿಗೆ ಹೋಗಿಲ್ಲ ಸ್ವಾಮಿ, ನಮ್ಮ ಅಪ್ಪನ ಆಸ್ತಿ, ನಮ್ಮ
ನಮ್ಮ ಆಸ್ತಿಗೆ ಹೋಗಿರೋದು ನಾವು,
ಹಾ
ಅಪ್ಪನ ಸಂಪಾದನೆ ಮಾಡಿದ ಆಸ್ತಿ, ನಮ್ಮ ಅಪ್ಪನ ದುಡ್ಡಿನ ಆಸ್ತಿ ನಾನು ಹೋಗಿಲ್ಲ.
ತಗೊಂಡಿರೋ ಜಮೀನ್ಗೆ ಹೋಗಿರೋದು.
ಒಬ್ಬರು ಆಸ್ತಿಗೆ ನಾನು ಹೋಗಿಲ್ಲ. ನಮ್ಮ ಅಪ್ಪನ ದುಡ್ಡು ಸಂಪಾದನೆ ಮಾಡಿದ ಆಸ್ತಿಗೆ ನಾನು ಹೋಗಿಲ್ಲ.
ಯಾವನ ಹೊಡೆದಿರೋನೋ ಮನೇಲಿ ಮಲ್ಕೊಂಡವನೆ.
ಸ್ವಾಮಿ, ನಾನು
ಮಾಡಿ.
ಹೊಡೀರಿ ಸರ್, ಆಯ್ತು.
ಕೇಳ್ಕೊಂಡಿದ್ದೀನಿ ಅವನ್ನ, ನಾನು ಉಸಿರಾಡಕ್ಕಾಗಲ್ಲ.
ಮಾಡಿ ಬಿಡಿ, ನಾವು ಹೋಗಲ್ಲ ಬಿಡಿ ಸರ್. ನಮ್ಗೆ ಅದೇ FIR book ಮಾಡಿ ನ್ಯಾಯ ಕೊಡ್ಸಿ ಸರ್.
ಇಲ್ಲ, FIR.